ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಒಂದು ತಿಂಗಳ ಹಿಂದೆ ನಿಮಗೆ ಒಂದು ಸುದ್ದಿಯನ್ನು ಮುಟ್ಟಿಸಿದ್ದೆ. ಉತ್ತರ ಪ್ರದೇಶದಲ್ಲಿ ಒಂದು ಖಾಸಗಿ ಮನೆಯಲ್ಲಿ, ಖಾಲಿ ಇದ್ದಂತಹ ಖಾಸಗಿ ಮನೆಯಲ್ಲಿ ಒಂದಷ್ಟು ಜನ ಸೇರ್ಕೊಂಡು ನಮಾಜ್ ಮಾಡ್ತಿದ್ರೆ ಅದರ ವಿರುದ್ಧ ಅಲ್ಲಿದ್ದಂತಹ ಸಂಘಿ ಮನಸ್ಥಿತಿಯ ಒಂದಷ್ಟು ಜನ ದೂರು ಕೊಟ್ಟರು, ವಿಡಿಯೋ ಮಾಡಿ ದೂರು ಕೊಟ್ಟರು. ಅವರ ಬಿಲ್ಡಿಂಗ್ ಅದು, ಅವರಿಗೆ ಪರಿಚಯ ಇರುವಂಥವರ ಬಿಲ್ಡಿಂಗು. ಆ ಬಿಲ್ಡಿಂಗಿನ ಒಳಗೆ ನಮಾಜ್ ಮಾಡ್ಕೊಂಡ್ರೆ ಇವರಿಗೆ ಉರಿ. ಆ ಸಂಘಿಗಳ ತಾಳಕ್ಕೆ ತಕ್ಕಂತೆ ಕುಣಿದಂತಹ ಪೊಲೀಸರು ಅವತ್ತು ಆ ನಮಾಜ್ ಮಾಡಿದ ವ್ಯಕ್ತಿಗಳನ್ನ ವಶಕ್ಕೆ ಪಡೆದು ಒಂದಷ್ಟು ಬೆದರಿಸಿ ಕಳಿಸಿದ್ರು, ಪ್ರಕರಣವನ್ನು ಸಹ ಹಾಕಿದ್ರು. ಅದಕ್ಕೆ ಈಗ ಅಲ್ಲಿನ ಹೈಕೋರ್ಟ್ ನ್ಯಾಯಾಂಗ ನಿಂದನೆಯನ್ನ ಮಾಡಿದ್ದೀರಿ ನೀವು ಅಂತ ಪೊಲೀಸರಿಗೆ ಚಾಟಿ ಬೀಸಿದೆ, ನೋಟಿಸ್ ಕೊಟ್ಟಿದೆ, ನಿಮ್ಮ ಮೇಲೆ ನ್ಯಾಯಾಂಗ ನಿಂದನೆ ಪ್ರಕರಣ ಆಗತ್ತೆ ಅಂತ. ಯಾಕೆಂದ್ರೆ ಈ ದೇಶದ ಸಂವಿಧಾನದ ಅಡಿಯಲ್ಲಿ ಅವರವರ ಮನೆಯಲ್ಲಿ ಅವರವರು ಯಾವುದೇ ರೀತಿ ಧಾರ್ಮಿಕ ಆಚರಣೆಗಳನ್ನು ಮಾಡ್ಕೊಳ್ಳಬಹುದು. ಇದು ಖಾಸಗಿ ಬಿಲ್ಡಿಂಗ್, ಅಲ್ಲಿ ಅವರು ನಮಾಜ್ ಮಾಡ್ಕೊಂಡ್ರೆ ನಿಮಗೇನು, ನೀವು ಯಾರು ಕೇಳೋದಕ್ಕೆ? ಕೋರ್ಟ್ ಸೀರಿಯಸ್ ಆಕ್ಷನ್ ತಗೊಂಡಿದೆ. ಸೊ ಏನಿದು ಪ್ರಕರಣ ಮತ್ತೆ ನೆನಪಿಸುವ ಪ್ರಯತ್ನ ಮಾಡ್ತೀನಿ. ಮತ್ತು ಈಗ ಏನಾಗಿದೆ, ನ್ಯಾಯಾಂಗ ನಿಂದನೆಯ ನೋಟಿಸ್ ಹೋಗಿದೆಯಲ್ಲ, ಯಾರಿಗೆ ಹೋಗಿದೆ, ಏನಾಗಿದೆ ವಿವರಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಸೊ ಉತ್ತರ ಪ್ರದೇಶದ ಬರೇಲಿಯ ಮೊಹಮ್ಮದ್ ಗಂಜ್ ಅನ್ನುವಂತಹ ಗ್ರಾಮ, ಆ ಗ್ರಾಮದಲ್ಲಿ ಒಂದು ಖಾಲಿ ಮನೆ ಇತ್ತು. ರೇಷ್ಮಾ ಖಾನ್ ಅನ್ನುವಂಥವ್ರಿಗೆ ಸೇರಿದಂತಹ ಒಂದು ಮನೆ. ಆ ಮನೆ ಸ್ವಲ್ಪ ದೊಡ್ಡದಾಗಿದೆ, ಅಲ್ಲಿ ಯಾರು ವಾಸ ಮಾಡ್ತಿಲ್ಲ, ಖಾಲಿ ಇರೋದ್ರಿಂದ ಒಂದಷ್ಟು ಜನ ಮುಸ್ಲಿಮರು ಅವರ ಅನುಮತಿಯೊಂದಿಗೆ, ಆ ಕಟ್ಟಡದ ಮಾಲಕರ ಅನುಮತಿಯೊಂದಿಗೆ ಅಲ್ಲಿ ಹೋಗಿ ನಮಾಜ್ ನಿರ್ವಹಣೆ ಮಾಡ್ಕೊಂಡಿದ್ದಾರೆ. ಅದನ್ನ ಅಕ್ಕಪಕ್ಕ ಇದ್ದಂತಹ ಸಂಘಿಗಳು, ಈ ಸಂಘಿಗಳಿಗೆ ಇದೇ ಕೆಲಸ, ತಮ್ಮ ಧಾರ್ಮಿಕ ಆಚರಣೆಗಳನ್ನ ಅವರು ರೋಡಲ್ಲಿ ಮಾಡ್ಬೋದು, ಪೆಂಡಲ್ ಹಾಕ್ಬೋದು, ಬಸ್ ಸ್ಟ್ಯಾಂಡಲ್ಲಿ ಭಜನೆ ಮಾಡ್ಬೋದು, ಟ್ರೈನ್ ಒಳಗಡೆ ಭಜನೆ ಮಾಡ್ಬೋದು, ಇನ್ನೆಲ್ಲಿ ಏನ್ ಬೇಕಾದ್ರೂ ಮಾಡಬಹುದು, ಮಸೀದಿ ಮುಂದೆ ಹೋಗಿ ಕುಣಿಬಹುದು, ರಾದ್ಧಾಂತ ಮಾಡ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು. ಬಟ್ ಮುಸ್ಲಿಮರು ಮಾತ್ರ ಒಪ್ಪಿತಪ್ಪಿಯೂ ಸಹ ಎಲ್ಲಾದ್ರೂ ನಮಾಜ್ ಮಾಡ್ತಾ ಕಂಡ್ರೆ ತಡ್ಕೊಳ್ಳಲ್ಲ. ಅದೇ ಮನಸ್ಥಿತಿಯಲ್ಲಿ ಒಂದು ವಿಡಿಯೋ ಮಾಡಿದ್ರು, ಅವ್ರು ನಮಾಜ್ ಮಾಡ್ತಿರೋದು. ಇಷ್ಟಕ್ಕೂ ಅವರು ರೋಡಲ್ಲೂ ಮಾಡ್ತಿಲ್ಲ, ಸಾರ್ವಜನಿಕ ಜಾಗದಲ್ಲೂ ಮಾಡ್ತಿಲ್ಲ, ಸರ್ಕಾರಿ ಜಾಗದಲ್ಲೂ ಮಾಡ್ತಾ ಇಲ್ಲ. ಅವ್ರು ಮಾಡ್ತಾ ಇದ್ದಿದ್ದು ಒಂದು ಖಾಲಿ ಮನೆ, ಅವರದೇ ಧರ್ಮದ ಒಂದು ವ್ಯಕ್ತಿಯ ಖಾಲಿ ಮನೆಯಲ್ಲಿ, ಅದು ಖಾಸಗಿ ಜಾಗ. ಆದರೂ ಸಹ ಆ ವಿಡಿಯೋ ಮಾಡಿಕೊಂಡು ಇಲ್ಲಿ ಏನೇನೋ ಚಟುವಟಿಕೆ ನಡೆಸ್ತಿದ್ದಾರೆ ಅಂತ ಪೊಲೀಸರಿಗೆ ಫೋನ್ ಮಾಡಿದ್ರು. ಉತ್ತರ ಪ್ರದೇಶ ಅಲ್ವಾ, ಆದಿತ್ಯನಾಥ್ ಆಡಳಿತ ಇರುವಂತಹ ಉತ್ತರ ಪ್ರದೇಶ ಅಲ್ವಾ, ಮುಸ್ಲಿಮರ ವಿರುದ್ಧ ಯಾವ ದೂರು ಬಂದರೂ ಸಹ ಖುಷಿ ಖುಷಿಯಾಗಿ ಏನು ಅವ್ರಿಗೆ ಹುಮ್ಮಸ್ಸು ಬಂದ್ಬಿಡುತ್ತೆ.
ಮುಂದಕ್ಕಾಗ್ತಾರೆ ಪೊಲೀಸರು, ಮುಂದೆ ಹೋಗ್ತಾರೆ. ಕ್ರಮ ಕೈಗೊಳ್ಳಲೇಬೇಕು, ಕಠಿಣ ಕ್ರಮ, ಅದು ಸಾಮಾನ್ಯ ಕ್ರಮ ಇರಲ್ಲ. ಎಲ್ಲರನ್ನೂ ವಶಕ್ಕೆ ಪಡ್ಕೊಂಡ್ರಲ್ಲಿ ನಮಾಜ್ ಮಾಡಿದಂತಹ 10-11 ಜನನ ವಶಕ್ಕೆ ಪಡ್ಕೊಂಡು ಅಲ್ಲಿ ಯಾಕೆ ನಮಾಜ್ ಮಾಡ್ತೀರಿ, ಅಲ್ಲಿ ಏನ್ ಮಾಡಕ್ ಹೊರಟಿದ್ದೀರಿ, ಹೀಗೆ ಹಾಗೆ ಅಂತ ಏನೇನೋ ಮಾಡಕ್ ನೋಡಿದ್ರು. ಪ್ರಕರಣ ದಾಖಲಿಸಿದ್ರು ಅವ್ರ ಮೇಲೆ. ಆಮೇಲೆ ಬೇಲ್ ಸಿಕ್ತು. ಆ ಪ್ರಕರಣದ ವಿರುದ್ಧ ತಾರೀಖ್ ಖಾನ್ ಅನ್ನುವಂಥವ್ರು ಕೋರ್ಟ್ಗೆ ಹೋದ್ರು, ಅಲಹಾಬಾದ್ ಹೈಕೋರ್ಟ್ಗೆ. ಇದು ನ್ಯಾಯಾಂಗ ನಿಂದನೆ ಅಂತ ಹೇಳಿದ್ರು. ಯಾಕೆ ಅಂತಂದ್ರೆ ಇದೇ ಅಲಹಾಬಾದ್ ಹೈಕೋರ್ಟು ಕೆಲವು ತಿಂಗಳ ಹಿಂದೆ ಒಂದು ಕ್ರೈಸ್ತರ ಪ್ರಾರ್ಥನೆ ವಿಚಾರವಾಗಿ ಒಂದು ತೀರ್ಪನ್ನ ಕೊಟ್ಟಿತ್ತು. ಅಲ್ಲಿದ್ದಂತಹ ಒಂದು ಯಾವುದು ಮಾರಾನಾಥ ಫುಲ್ ಗಾಸ್ಪೆಲ್ ಮಿನಿಸ್ಟ್ರೀಸ್ ಅನ್ನುವಂತಹ ಒಂದು ಕ್ರೈಸ್ತರ ಸಂಘಟನೆ ಅಥವಾ ಸಂಸ್ಥೆ, ಅದು ಒಂದು ಖಾಸಗಿ ಜಾಗದಲ್ಲಿ, ಒಂದು ಖಾಸಗಿ ಮನೆಯಲ್ಲಿ ಪ್ರಾರ್ಥನೆಗಳನ್ನ ಸಲ್ಲಿಸ್ತಾ ಇತ್ತು, ಕ್ರೈಸ್ತರ ಪ್ರಾರ್ಥನೆಗಳನ್ನ. ಅದರ ವಿರುದ್ಧವೂ ಸಹ ಪ್ರಕರಣ ದಾಖಲಾಗಿತ್ತು. ಆ ಪ್ರಕರಣದಲ್ಲಿ ಇದೇ ಅಲಹಾಬಾದ್ ಹೈಕೋರ್ಟ್ ತೀರ್ಪನ್ನ ಕೊಟ್ಟಿತ್ತು. ಅವರ ಖಾಸಗಿ ಜಾಗದಲ್ಲಿ ಅವರು ಅವರ ಧಾರ್ಮಿಕ ಆಚರಣೆಗಳನ್ನ ಮಾಡ್ಕೊಂಡ್ರೆ ನೀವು ಯಾರು ಮಧ್ಯದಲ್ಲಿ ಹೋಗಿ ಕೇಳಕ್ಕೆ ಅಂತ ಪೊಲೀಸರಿಗೆ ಚಾಟಿ ಬೀಸಿದ್ರು. ಆ ಪ್ರಕರಣದಲ್ಲಿ ತೀರ್ಪು ಬಂದಿತ್ತು. ಆ ತೀರ್ಪು ಇರುವಾಗಲೂ ಸಹ ಈ ಪ್ರಕರಣದಲ್ಲಿ ಪೊಲೀಸರು ಅದು ಹೇಗೆ ಪ್ರಕರಣವನ್ನು ದಾಖಲಿಸಿದ್ರು, ಅದು ಹೇಗೆ ಅವರನ್ನು ವಶಕ್ಕೆ ಪಡ್ಕೊಂಡ್ರು, ಯಾಕೆ ಹೀಗೆ ಮಾಡಿದ್ರು ಅಂತ ಅಲಹಾಬಾದ್ ಹೈಕೋರ್ಟ್ ಫುಲ್ ಗರಂ ಆಯ್ತು. ಫುಲ್ ಗರಂ ಆದಂತಹ ಅಲಹಾಬಾದ್ ಹೈಕೋರ್ಟ್ ಅವರ ಮೇಲೆ, ಪೊಲೀಸರ ಮೇಲೆ ನ್ಯಾಯಾಂಗ ನಿಂದನೆಯನ್ನ ಹಾಕಿದೆ. ಈಗ ತೀರ್ಪು ನಮ್ಮ ಕೋರ್ಟೆ ಕೊಟ್ಟಿರೋ ತೀರ್ಪೇ ಇದೆ, ಉತ್ತರ ಪ್ರದೇಶದ್ದೇ ಇದೆ. ಹಾಗಿದ್ದೂ ಸಹ ನೀವು ಈ ಪ್ರಕರಣವನ್ನ ಈ ರೀತಿ ನಿರ್ವಹಿಸಿದ್ದೀರಿ, ಏನ್ ಮಾಡಿದ್ದೀರಿ? ಅಲ್ಲಿಗೆ ಸ್ಪಷ್ಟವಾಗಿ ಸಂಘಿಗಳ ತಾಳಕ್ಕೆ ತಕ್ಕಂತೆ ಕುಣಿಯೋಕೆ ಹೋದಂತಹ ಪೊಲೀಸರು ಇವತ್ತು ನ್ಯಾಯಾಂಗ ನಿಂದನೆ ಅಡಿಯಲ್ಲಿ ಸಿಲುಕೊಂಡಿದ್ದಾರೆ. ನೋಟಿಸ್ ಜಾರಿಯಾಗಿದೆ. ಯಾರ್ಯಾರಿಗೆ ಜಾರಿಯಾಗಿದೆ ನೋಟಿಸು ಅಂದ್ರೆ ಜಿಲ್ಲಾಧಿಕಾರಿ ಅವಿನಾಶ್ ಸಿಂಗ್ ಮತ್ತು SSP ಆಗಿದ್ದಂತಹ ಪೊಲೀಸ್ ಅಧಿಕಾರಿ ಅನುರಾಗ್ ಆರ್ಯ ಅನ್ನುವಂಥವ್ರು, ಅವರಿಬ್ಬರ ಮೇಲೂ ಸಹ, ಅವರಿಬ್ಬರಿಗೂ ಸಹ ಈಗ ನೋಟಿಸ್ ಕೊಟ್ಟಿದ್ದಾರೆ. ಮುಂದಿನ ವಿಚಾರಣೆ ಸಂದರ್ಭಕ್ಕೆ ಅದಕ್ಕೆ ಉತ್ತರಿಸಬೇಕು, ನಿಮ್ಮ ಮೇಲೆ ನ್ಯಾಯಾಂಗ ನಿಂದನೆ ಆಗತ್ತೆ. ಈ ರೀತಿಯಾಗಿ ಒಬ್ಬ ಖಾಸಗಿ ವ್ಯಕ್ತಿ ಖಾಸಗಿ ಜಾಗದಲ್ಲಿ ಅವರು ಮಾಡುತ್ತಿರುವಂತಹ ಧಾರ್ಮಿಕ ಆಚರಣೆಗೆ ನೀವು ಅಡ್ಡಿಪಡಿಸ್ತಾ ಇದ್ದೀರಿ ಮತ್ತು ಅದನ್ನ ಅಪರಾಧ ಅನ್ನೋ ರೀತಿಯಲ್ಲಿ ಬಿಂಬಿಸೋಕೆ ಹೊರಟಿದ್ದೀರಿ ಅಂತ. ಮತ್ತೆ ಅದೇ ಕೋರ್ಟು ಈಗ ಪುನರುಚ್ಚರಿಸಿದೆ, ಖಾಸಗಿ ಸ್ಥಳಗಳಲ್ಲಿ ಪ್ರಾರ್ಥನೆಗಳನ್ನು ಸಭೆಗಳನ್ನು ನಡೆಸಲು ಪೊಲೀಸರ ಪೂರ್ವಾನುಮತಿ ಬೇಕಾಗಿಲ್ಲ, ಅದು ಖಾಸಗಿ ಜಾಗ, ಹಾಗಾಗಿ ಈ ಪ್ರಕರಣದಲ್ಲಿ ಪ್ರಕರಣ ಆಗಿ ಬರೋದಿಲ್ಲ ಅಂತ ಹೇಳಿದೆ. ಪ್ರಕರಣವನ್ನ ಈಗ ಮುಂದೂಡಿದೆ. ನೆಕ್ಸ್ಟ್ ವಿಚಾರಣೆ ಸಂದರ್ಭದಲ್ಲಿ ಪೊಲೀಸರ ಮೇಲೆ ಈ ಕುರಿತಾಗಿ ನ್ಯಾಯಾಂಗ ನಿಂದನೆಯ ಪ್ರೊಸೀಡಿಂಗ್ಸ್ ಅನ್ನು ಶುರು ಮಾಡೋದಕ್ಕೆ ಅಲಹಾಬಾದ್ ಹೈಕೋರ್ಟ್ ಮುಂದಾಗ್ತಾ ಇದೆ.
ಸೊ ಇದು ಒಂದು ಒಳ್ಳೆ ಬೆಳವಣಿಗೆ, ಅಟ್ಲೀಸ್ಟ್ ಈಗಲಾದರೂ ಪೊಲೀಸರಿಗೆ. ಯಾಕಂದ್ರೆ ಆಲ್ರೆಡಿ ಒಂದು ಕ್ರೈಸ್ತರ ವಿಚಾರದಲ್ಲಿ ಇದ್ದಂತಹ ತೀರ್ಪು ಇದ್ದರೂ ಸಹ ಮತ್ತೆ ಮುಸ್ಲಿಮರನ್ನು ಮುಂದಿಟ್ಕೊಂಡು ಈ ರೀತಿಯಾದಂತಹ ಒಂದು ಕ್ರೌರ್ಯವನ್ನು ಮೆರೆಯೋದಕ್ಕೆ ಪೊಲೀಸರು ಮುಂದಾಗ್ತಾರೆ. ಅದು ಏನಕ್ಕೆ? ಸಂಘಿಗಳನ್ನು ಮೆಚ್ಚೋದಕ್ಕೆ, ಸಂಘಿಗಳ ತಾಳಕ್ಕೆ ತಕ್ಕಂತೆ ಕುಣಿಯೋದಕ್ಕೆ ಹೋಗಿ ಈಗ ಈ ಅವಸ್ಥೆಗೆ ಬಂದಿದ್ದಾರೆ. ಸೊ ನೋಡೋಣ, ಕೋರ್ಟ್ ಮುಂದೆ ಈ ಪೊಲೀಸ್ ವ್ಯವಸ್ಥೆ ಅಥವಾ ಇವರ ಮೇಲೆ ಯಾವ ರೀತಿಯಾದಂತಹ ಕ್ರಮ ಕೈಗೊಳ್ಳುತ್ತೆ, ಏನು ಮುಂದಿನ ಬೆಳವಣಿಗೆಗಳಿರ್ತವೆ ಅಂತ. ಏನಾದರೂ ಬೆಳವಣಿಗೆಗಳಿದ್ರೆ ಖಂಡಿತ ನಿಮಗೆ ತಿಳಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಸೊ ಇಂತಹದ್ದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸರ್ಕಲ್. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗವರಪು.